Republican Party of India Dada Saheb Doctor N ಮೂರ್ತಿರವರ ನೇತೃತ್ವದಲ್ಲಿ ಕೂಡಲೇ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ನೇಮಕಾತಿ ಮಾಡದಂತೆ ಆರ್ಪಿಐ ಬಿ ಪಕ್ಷ ಸರ್ಕಾರವನ್ನು ಆಗ್ರಹಿಸಿದೆ. ತಪ್ಪಿದ್ದಲ್ಲಿ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದೆ. ರಾಜ್ಯ ಸರ್ಕಾರ ನಿವೃತ್ತಿ ನ್ಯಾಯಮೂರ್ತಿ ನಾಗ ಮೋಹನ್ ದಾಸ್ ಆಯೋಗಕ್ಕೆ ದಿನಾಂಕ 12-11-2024ರಂದು ನೀಡಿರುವ ಆದೇಶದಲ್ಲಿ 2 ತಿಂಗಳೊಳಗಾಗಿ ದತ್ತಾಂಶ ನೀಡಲು ಸುತ್ತೋಲೆ ಹೊರಡಿಸಿದೆ. ಈ ಗಡುವಿನೊಳಗೆ ದಿನಾಂಕ 12-1-2025 ಪರಿಶಿಷ್ಟರ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು ಹಾಗೂ ಅದುವರೆಗೂ ಎಲ್ಲ ಉದ್ಯೋಗ ನೇಮಕಾತಿಗಳನ್ನು ಸ್ಥಗಿತಗೊಳಿಸಬೇಕು. ತಪ್ಪಿದ್ದಲ್ಲಿ ಮುಂದಿನ ತಿಂಗಳ ಜನವರಿ 2025ರಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಎನ್ ಮೂರ್ತಿರವರು ಎಚ್ಚರಿಕೆ ನೀಡಿದ್ದಾರೆ.
ಆತ್ಮೀಯ ಒಡನಾಡಿ ಬಂಧುಗಳೇ, ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ದಾಸಂಸ ರಾಜ್ಯ ಜಿಲ್ಲಾ ಅಧ್ಯಕ್ಷರಾದ ರಾಮಯ್ಯನವರು ಭಾಗವಹಿಸಿದ್ದಾರೆ. ಹಾಗೆಯೇ ಕಟ್ಟೆಪ್ಪ ಜಿಲ್ಲಾಧ್ಯಕ್ಷರು ಪಾಲ್ಗೊಂಡಿದ್ದಾರೆ, RPI ಜಿಲ್ಲಾಧ್ಯಕ್ಷರು, ತುಮಕೂರು ಜಿಲ್ಲಾ ಸಂಘಟನಾ ಅಧ್ಯಕ್ಷರಾದ RPIಬಿನ ಪುಟ್ಟಸ್ವಾಮಿ ಅವರು, ಲಕ್ಷ್ಮಮ್ಮ ಜಿಲ್ಲಾ ಸಂಘಟನಾ ಅಧ್ಯಕ್ಷರು ದಾಸಂಸ ಪಾಲ್ಗೊಂಡಿದ್ದಾರೆ. PS Sunil taluk ಅಧ್ಯಕ್ಷರು ದಾಸಂಸ ಇದ್ದಾರೆ. ಹಾಗೆಯೇ ಭೈರವಣ್ಣಯ್ಯನವರು ರಾಜ್ಯ ಸಮಿತಿ ನಿರ್ದೇಶಕರು ಮತ್ತು ಕೋದಂಡರಾಮಯ್ಯನವರು ರಾಜ್ಯ ಸಮಿತಿ ನಿರ್ದೇಶಕರು ದಾಸಂಸ ಪಾಲ್ಗೊಂಡಿದ್ದಾರೆ. ಪರಿಶಿಷ್ಟ ಜಾತಿಯವರಿಗೆ 15%ರಷ್ಟು ಮೀಸಲಾತಿಯನ್ನ ಕೊಟ್ಟು 74 ವರ್ಷಗಳಾಯಿತು. 74 ವರ್ಷಗಳಿಂದ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮೂರೊಂದು ಜಾತಿಗಳಲ್ಲಿ ಆ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ. ಈ ಸಮನಾಗಿ ಮೀಸಲಾತಿ ಹಂಚಿಕೆ ಆಗದೇ ಇರೋದ್ರಿಂದ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ ಸಮಾಜ, ಡೋಹರ, ದಕ್ಕಲಿಗ, ಮೋಚಿ, ಬಂಗಿ, ಜಾಡುಮಾಲಿ, ಸಮಗಾರ, ಇತರೆ ತೀರಾ ಹಿಂದುಳಿದ ಕಟ್ಟಕಡೆಯ ಸಮಾಜ ಮೀಸಲಾತಿ ಅವರಿಗೆ ದೊರೆತಿಲ್ಲ. ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಸಮಾಜಕ್ಕೆ ಮೀಸಲಾತಿ ದೊರಕಬೇಕು, ಕೊಡಬೇಕು ಅಂತ ಹೇಳಿ ಈ ಮೀಸಲಾತಿಯನ್ನ ABCD ಆಗಿ ವರ್ಗೀಕರಣ ಮಾಡಬೇಕು.
ಆಗ ಮಾತ್ರ ಈ ಕಡೆ ಸಮಾಜ ಇದೆಯಲ್ಲ, ಈ ಮಾದಿಗ, ದಕ್ಕಲ, ಡೋಹರ, ಕಕ್ಕಯ್ಯ ಈ ಸಮಾಜಕ್ಕೆ ಮೀಸಲಾತಿಯ ಸೌಲಭ್ಯ ದೊರಕ್ತದೆ ಅಂತೇಳಿ ಕಳೆದ 30 ವರ್ಷಗಳಿಂದ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಇದೇ ತರ ಅನೇಕ ರಾಜ್ಯಗಳಲ್ಲಿ ಸಮಸ್ಯೆ ಇದೆ, ಅನೇಕ ಆಯೋಗಗಳಾಗಿದ್ದಾವೆ, ನಿರಂತರ ಹೋರಾಟ ನಡೀತಾ ಇದೆ. ಈ ಎಲ್ಲ ಆಯೋಗಗಳ ವರದಿಗಳು, ಆಯಾ ರಾಜ್ಯಗಳ ಸುಪ್ರೀಂ ಕೋರ್ಟ್ನ ತೀರ್ಪುಗಳು, ಮತ್ತೆ 2 ಪೀಠಗಳು, 5 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಕೊಟ್ಟಂತ ತೀರ್ಪುಗಳನ್ನೆಲ್ಲನೂ ಸಂಕಲಿಸಿ ಒಟ್ಟಿಗೆ 7 ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನ ಪೀಠ ತೀರ್ಪನ್ನು ಪ್ರಕಟಿಸಿದೆ, CJ Chandrachud ನ್ಯಾಯಾಧೀಶರ ನೇತೃತ್ವದಲ್ಲಿ. ಆ ತೀರ್ಪು ಆಯಾ ರಾಜ್ಯ ಸರ್ಕಾರಗಳಿಗೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನ ಕೊಟ್ಟಿದೆ. ಆಗಸ್ಟ್ 1ರಂದು ತೀರ್ಪು ಪ್ರಕಟ ಆಗಿದೆ. ತೀರ್ಪು ಪ್ರಕಟ ಆಗಿ 3-4 ತಿಂಗಳಾದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಮೀಸಲಾತಿ ವರ್ಗೀಕರಣಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇದೆ. ಕಟ್ಟಕಡೆ ಸಮಾಜಕ್ಕೆ ಮೀಸಲಾತಿ ಕೊಡೋದ್ರಲ್ಲಿ ಮನಸ್ಸು ಮಾಡ್ತಾ ಇಲ್ಲ. ಇದು ಪರಿಶಿಷ್ಟ ಜಾತಿಯವರು ಮಾಡಿದಂತ ಬಹುದೊಡ್ಡ ಅನ್ಯಾಯ ಮತ್ತು ಮೋಸ, ವಂಚನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸುಪ್ರೀಂ ಕೋರ್ಟ್ ಕೊಟ್ಟಂತ ತೀರ್ಪೇನಿದೆ, ತೀರ್ಪನ್ನು ಈಗಾಗಲೇ ಪಂಜಾಬ್ ಅಲ್ಲಿನ ರಾಜ್ಯ ಸರ್ಕಾರ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಯಥಾವತ್ತಾಗಿ ಮೀಸಲಾತಿಯನ್ನ ಕೊಟ್ಟಾಗಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿ ಮಾಡಿದೆ. ಆದರೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ರಾಜಕೀಯ ಒತ್ತಡಕ್ಕೆ ಮಣಿದು, ರಾಜಕೀಯ ಒತ್ತಡದ ಸುಳಿಗೆ ಸಿಕ್ಕಿ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ನೇಮಕ ಮಾಡಿದೆ. ಜಸ್ಟಿಸ್ AJ Sadashiva ರವರು 6 ವರ್ಷಗಳ ಕಾಲ ಅತ್ಯಂತ ವೈಜ್ಞಾನಿಕವಾಗಿ ತನಿಖೆಯನ್ನ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿದೆ. 2012 ವರದಿ ಕೊಟ್ಟು ಈಗಾಗಲೇ 2012ರಿಂದ ಒಂದು 6, 4, 9 ವರ್ಷ ಆಯಿತು. 8, 4, 12 ವರ್ಷ ಆಯಿತು ವರದಿಯನ್ನ ಕೊಟ್ಟು ಸರ್ಕಾರಕ್ಕೆ. ಸಿದ್ದರಾಮಯ್ಯನವರು 2013ರಿಂದ 18ರವರೆಗೂ ಕೂಡ ವರದಿ ನೋಡಲೇ ಇಲ್ಲ. ಆಮೇಲೆ ಬಿಜೆಪಿ ಸರ್ಕಾರ ಕೂಡ ಬಂದು ಆ ವರದಿನ ತೆರೆದು ಕೂಡ ಸದಾಶಿವ ಆಯೋಗವನ್ನ ನೋಡ್ಲಿಲ್ಲ, ರದ್ದು ಮಾಡಿದ್ದೇವೆ ಅಂತೇಳಿ ಪ್ರಕಟ ಮಾಡಿದ್ರು. ಇದು ಅತ್ಯಂತ ಅನ್ಯಾಯ. ಇದು ಪರಿಶಿಷ್ಟ ಜಾತಿಯವ್ರನ್ನ ಏಳಿಗೆ ಹೇಳ್ತೀವಿ ಮಾಡ್ತೀವಿ ಅಂತ ಹೇಳಿ ನೀವು ಅನ್ಯಾಯವನ್ನು ಮಾಡ್ತಾ ಇದ್ದೀರಿ ಮತ್ತು ಸಂವಿಧಾನದ ಎಲ್ಲ ಹಕ್ಕುಗಳನ್ನು ದಮನ ಮಾಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಅದರಲ್ಲಿ ಸಿದ್ದರಾಮಯ್ಯನವರು ಮೊದಲನೇದಾಗ್ತಾರೆ ಈ ಅನ್ಯಾಯ ಮಾಡೋದ್ರಲ್ಲಿ. ಸದಾಶಿವ ಆಯೋಗ ವರದಿಯನ್ನು ಸರ್ಕಾರ ಕೊಟ್ಟಿದ್ರು ಕೂಡ ಆ ಆಯೋಗವನ್ನ ಮೇಲೆ ಮತ್ತೊಂದು ನಾಗಮೋಹನ್ ದಾಸ್ ಆಯೋಗವನ್ನ ಮಾಡಿದ್ದಾರೆ. 28/10ರಲ್ಲಿ 3 ತಿಂಗಳೊಳಗಾಗಿ ಈ ದತ್ತಾಂಶವನ್ನ ಸಂಗ್ರಹಿಸಿ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಸಚಿವ ಸಂಪುಟದಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಮತ್ತೆ ಈ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಕೂಡ ನಾವು ಯಾವುದೇ ಉದ್ಯೋಗ ನೇಮಕಾತಿಯನ್ನು ಮಾಡಲ್ಲ ಅಂತೇಳಿ ಈ ಹೋರಾಟಕ್ಕೆ ಒತ್ತಡಕ್ಕೆ ಮಣಿದು ಹೇಳಿದ್ರು. ಅದ್ರ ಒಳೊಳಗೆ ಉದ್ಯೋಗ ನೇಮಕಾತಿ ನಡೀತಾ ಇದೆ. ಇದು ಆತಂಕಕ್ಕೆ ಕಾರಣ ಆಗಿದೆ. ಇದು ಅತ್ಯಂತ ಅತೀವ ಮೋಸ. ಮೊನ್ನೆ 12/11ರಲ್ಲಿ ನಾಗಮೋಹನ್ ದಾಸರವರಿಗೆ ಸುತ್ತೋಲೆಯನ್ನು ಹೊರಡಿಸಿದ್ರು. ಆದರೆ 2 ತಿಂಗಳು ಗಡುವನ್ನ ಕೊಟ್ಟರು. ಈಗಾಗಲೇ ಜನವರಿ 12ಕ್ಕೆ 2 ತಿಂಗಳು ಮುಗಿದೋತು. ನಾವು ಜನವರಿ 12ರವರೆಗೂ ಕಾಯ್ತೇವೆ. ಆ ನಂತರ ಜನವರಿ 12ರ ನಂತರ ನೀವು ಜನವರಿ 12 ಒಳಗಡೆ ನೀವು ಕೊಟ್ಟಂತ ಮಾತು, ಕ್ಯಾಬಿನೆಟ್ ನಲ್ಲಿ ಕೈಗೊಂಡ ತೀರ್ಮಾನ ನೀವು ಜಾರಿ ಮಾಡದ ಹೋದ್ರೆ, ಅನುಷ್ಠಾನ ಮಾಡದ ಹೋದ್ರೆ ಮೀಸಲಾತಿಯನ್ನ ರಾಜ್ಯಾದ್ಯಂತ ಉಗ್ರ ಹೋರಾಟ ಆಗ್ತದೆ. ಇದಕ್ಕೋಸ್ಕರ ಸಮುದಾಯದ ಎಲ್ಲ ಸಂಘಟನೆಗಳು 6 ಹಂತದ ಸಭೆಗಳನ್ನ ಮಾಡಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ನಾವು ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಜನವರಿನಲ್ಲಿ ನೀವು ಮತ್ತೊಂದು ಸಾರಿ ನೀವು ಈ ರಾಜಕೀಯ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗ್ತದೆ ಕರ್ನಾಟಕದಲ್ಲಿ ನೀವೇನಾದ್ರೂ ಕೂಡ ಮೋಸ ಮಾಡಿದ್ರೆ. ಸಿದ್ದರಾಮಯ್ಯನವರು 2018ರಲ್ಲಿ ಚುನಾವಣೆಯವರು ನಮಗೆ ಮತವನ್ನು ಹಾಕಲಿಲ್ಲ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಮೀಸಲಾತಿ ವಿಚಾರದಲ್ಲಿ ನಾವು ವರ್ಗೀಕರಣ ಮಾಡೋದ್ರಿಂದ ನಮಗೆ ಮತ ಹಾಕಲಿಲ್ಲ ಅಂತ. ಅದೇ ಪರಿಸ್ಥಿತಿ ಮುಂದಿನ ಚುನಾವಣೆಯಲ್ಲಿ ನೀವು ಅನುಭವಿಸ್ತೀರಿ. ಜಿಲ್ಲಾ ಪಂಚಾಯತಿನಲ್ಲಿ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೊಂದು ಸಾರಿ ನೆಲಕಚ್ತದೆ ಅಂತ ಹೇಳೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಆದ್ರೆ ಮಾಧುಸ್ವಾಮಿ ಅವರು ಮೀಸಲಾತಿನ ವರ್ಗೀಕರಣ ಮಾಡೋದಕ್ಕೆ ಶಿಫಾರಸು ಮಾಡಿದ್ರು 2023ರಲ್ಲಿ. ಸಿದ್ದರಾಮಯ್ಯನವರು 2024ರಲ್ಲಿ ಶಿಫಾರಸು ಮಾಡಿದ್ರು ಕೇಂದ್ರ ಸರ್ಕಾರಕ್ಕೆ. ಸದಾನಂದ ಗೌಡರು 2012ರಲ್ಲಿ ಶಿಫಾರಸು ಮಾಡಿದ್ರು. ಈ ಎಲ್ಲದರಲ್ಲೂ ಕೂಡ ಸದಾಶಿವ ಆಯೋಗದ ಅಂಕಿಅಂಶಗಳನ್ನ, ದತ್ತಾಂಶಗಳನ್ನ ಪಡೆದಿದ್ದಾರೆ. ಈಗ ನಾನಿಲ್ಲಿ ಪ್ರಶ್ನೆ ಮಾಡಕ್ ಹೋಗ್ತೀನಿ ಸರ್ಕಾರಕ್ಕೆ, ನೀವು ದತ್ತಾಂಶ ಇಲ್ಲ ಅಂತ ಹೇಳಿ ಹುಡುಕಾಟ ಮಾಡೋಕ್ಕೆ ನಾಗಮೋಹನ್ ದಾಸ್ ಕಮಿಟಿ ಕಳಿಸಿದಿರಿ. ದತ್ತಾಂಶ 2001ರ ಜನಗಣತಿಲಿದೆ, 2011ರ ಜನಗಣತಿಲಿದೆ, 2015ರಲ್ಲಿ ಕಾಂತರಾಜ್ ಆಯೋಗದ ವರದಿ ಕೊಟ್ಟಿದೆ, ಅದರಲ್ಲಿ ದತ್ತಾಂಶ ಇದೆ. ಸದಾಶಿವ ಆಯೋಗ ಕೊಟ್ಟಿರುವಂತಹ ವರದಿನಲ್ಲಿ ದತ್ತಾಂಶ ಇದೆ. ಸರ್ಕಾರದಲ್ಲಿ ಒಂದು ದತ್ತಾಂಶ ಇದ್ರೂ ಕೂಡ ಕಣ್ಣಿದ್ದು ಕುರುಡರಾಗ್ತಾ ಇದ್ರಿ, ಅಂಗೈಗಳಿಗೆ ಕನ್ನಡಿ ಬೇಕನ್ನೋ ರೀತಿನಲ್ಲಿ ಆಯೋಗವನ್ನ ಮಾಡಿದ್ದೀರಿ. ಈ ಆಯೋಗ ಮಾಡಿರುವಂತಂದ್ರೆ ಹಿಂದಿನ ಹುನ್ನಾರ ನೀವು ಡಿಲೇ ಮಾಡೋದಕ್ಕೆ, ವಿಳಂಬ ಮಾಡುವಂತ ಜಾಣ ನೀತಿ ಇದು, ಕುರುಡ ನೀತಿ ಇದು. ಅನ್ಯಾಯ ಮಾಡುವಂತಹ ಅಂತ 5000 ಸಹಸ್ರ ವರ್ಷಗಳಿಂದ ನೀವು ಕಟ್ಟಕಡೆ ಸಮಾಜವನ್ನು ಅಸ್ಪೃಶ್ಯತೆ, ಜಾತೀಯತೆಯಲ್ಲಿ ತುಳಿದು ಈ ದೇಶದಲ್ಲಿ ಆ ಸಮಾಜವನ್ನು ಅತ್ಯಂತ ಕುಕರ್ಮಗಳಿಗೆ ನೀವು ಕಸುಬುಗಳಿಗೆ ಅಂಟಿಸಿ ಇನ್ನೂ ಆ ಸಮಾಜವನ್ನು ಎಷ್ಟು ವರ್ಷಗಳು ನೀವು ಶೋಷಣೆ ಮಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ನಿಮ್ಗೆ ನಾನು ಮಾಡಕ್ಕೆ ಇಚ್ಛೆ ಪಡ್ತೀನಿ. ಮಹಾದೇವ ಸ್ವಾಮಿ ಅವರು ರಿಪೋರ್ಟ್ ಮಾಡಿದಾಗ ಬಿಜೆಪಿ ಸರ್ಕಾರ ನಾವು ಭಾರಿ ಆಶಾದಾಯಕ ಅನ್ನೋ ತಿಳ್ಕೊಂಡಿದ್ವಿ. ಆದ್ರೆ ಅವ್ರು ಮಾಡಿರೋಂಥದ್ದು ನೋಡಿ, ಅವರು ಒಂದು ವಿಚಾರವನ್ನ ಮಾಡ್ತಾರೆ, ಪ್ರಸ್ತಾಪ ಮಾಡ್ತಾರೆ ಅವ್ರ ವರದಿನಲ್ಲಿ. ಅಂದ್ರೆ ಮಾದಿಗ ಸಮಾಜಕ್ಕೆ 6, ವಲಯ ಸಮಾಜಕ್ಕೆ 5.5, ಬೋವಿ ಕೊರಮ ಕೊರಚ ಸಮಾಜಕ್ಕೆ 4.5, ಆದಿವಾಸಿ ಇತರೆ 1. ಅದನ್ನ ಸ್ವಲ್ಪ ಹೆಚ್ಚು ಮಾಡಕ್ಕೆ ಏನ್ ಮಾಡ್ತಾರೆ ಇವರು, ಈಗ 2001ರ ಜನಗಣತಿಯನ್ನ ಕನ್ಸಿಡರ್ ಮಾಡಿದ್ರು ಯಾರು, ಸದಾಶಿವ ಆಯೋಗ. ಇವರು 2011 ತಗೊಂಡು ಮತ್ತೆ ಎಲ್ಲೆಲ್ಲ ಹುಡುಕಾಟ ಮಾಡಿ ಈ ಜನಸಂಖ್ಯೆ 12 ವರ್ಷದಲ್ಲಿ ಹೆಚ್ಚಿದೆಯಲ್ಲ, ಆ ಹೆಚ್ಚಿರೋ ಜನಸಂಖ್ಯೆ G1ರಲ್ಲಿ 4.41 ಹೆಚ್ಚಿದೆ, ಹೆಚ್ಚುವರಿಯಾಗಿದ್ದಾರೆ. ಆದರೆ G1 G2ನಲ್ಲಿ 7.8ರಷ್ಟು ಹೆಚ್ಚಾಗಿದ್ದಾರೆ. G3ನಲ್ಲಿ 16.3ರಷ್ಟು ಹೆಚ್ಚಾಗಿದ್ದಾರೆ. G4ಅಲ್ಲಿ 13.22ರಷ್ಟು ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಈ ಬೋವಿ, ಕೊರಮ, ಕೊರಚ, ಲಮಾಣಿ ಸಮಾಜದಲ್ಲಿ 16.3ರಷ್ಟು ಹೆಚ್ಚಿಗೆ ಆಗಿದ್ದಾರೆ ಅಂತ ಹೇಳಿ, ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಬರೀ 4.41ರಷ್ಟು ಮಾತ್ರ ಹೆಚ್ಚಿಗೆ ಆಗಿದೆ ಅಂತೇಳಿ ಮೀಸಲಾತಿಯನ್ನ ಎರಡು ಹೆಚ್ಚುವರಿ ಮೀಸಲಾತಿಯನ್ನು ಕೊಟ್ಟಾಗ ಈ ಸಮಾಜಕ್ಕೆ ಕೊಟ್ಬಿಡ್ತಾರೆ. ನಾವು ನಮ್ಮ ವಾದ ಬೋವಿ, ಕೊರಮ, ಕೊರಚ, ಲಮಾಣಿಗಳಿಗೆ ಮೀಸಲಾತಿ ಕೊಡಬಾರ್ದು ಅಂತ ನಾವು ಯಾವಾಗಲೂ ಒತ್ತಾಯ ಮಾಡಿಲ್ಲ. ಸದಾಶಿವ ಆಯೋಗಗಳಿಗೆ ಅವ್ರಿಗೆ 3ರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಆ ಮೀಸಲಾತಿಯನ್ನು ಕೊಡಿ ಅಂತ ನಾವು ಹೇಳ್ತಾ ಇದ್ರೆ ಇವರು ಮಾಧುಸ್ವಾಮಿ ಅವರು ಹೆಚ್ಚು ಮಾಡಿದ್ದಾರೆ. ಅದು ಹೆಚ್ಚು ಮಾಡುವಾಗ ಅವರು ಸುಳ್ಳು ಅಂಕಿಅಂಶಗಳನ್ನ ಕೊಡ್ತಾರೆ. ಆದ್ದರಿಂದ ನಾವು ತುಂಬಾ ಪಾರದರ್ಶಕವಾಗಿ ಸಿದ್ದರಾಮಯ್ಯ ಸರ್ಕಾರ ಪ್ರಾಮಾಣಿಕವಾಗಿ ನೀವು ಮೀಸಲಾತಿಯನ್ನ ಕೂಡಲೇ ನೀವು ವರ್ಗೀಕರಣ ಮಾಡಬೇಕು. ಕೂಡಲೇ ನೀವು ವರ್ಗೀಕರಣ ಮಾಡದೋದ್ರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ನಾವು ಒತ್ತಾಯವನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಮಾಡ್ತೇವೆ. ನೀವು ಈ ಸಮಾಜಕ್ಕೆ ಆ ಗ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತೀರಿ. ನಿಮ್ಮ ಗ್ಯಾರಂಟಿ ಬಗ್ಗೆ ನಮ್ಗೆ ಡಿಸ್ಪ್ಯೂಟ್ ಇಲ್ಲ, ಸರ್ಕಾರದ ದುಡ್ಡಿಲ್ಲ, ಯಾವ 16 ನಿಗಮದಲ್ಲೂ ಕವಡೆ ಕಾಸಿನಷ್ಟು ಹಣ ಇಲ್ಲ. ಆದ್ರೆ ಈ ಸಮಾಜಗಳನ್ನ ನೀವು ಸಬಲೀಕರಣ ಮಾಡೋದಕ್ಕೆ ಯಾವುದೇ ಕಾರ್ಯಕ್ರಮಗಳಿಲ್ಲ, ಎಲ್ಲಾ ಕಾರ್ಯಕ್ರಮಗಳು ನಿಂತೋಗಿದೆ, ವೈಶಾಖ ಆಗಿದೆ, ಹಣ ಇಲ್ಲ. ಯಾಕೆ ಹಣ ಇಲ್ಲ? ನೀವು ಬರೀ ಸರ್ಕಾರದ ಹಣವನ್ನ ನೀವು ಬೇರೆ ನಿಮ್ಮ ಅನೇಕ ಪರ್ವಸ್ಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಅಂತ ಹಣ ಏನಿದೆ ಮೊದಲೇ ಕೊಟ್ಬಿಡ್ತಾ ಇದ್ದೀರಿ ನೀವು ಸರ್ಕಾರದ ಹೆಸರಿನಲ್ಲಿ. ಆ ಕಾರಣದಿಂದ ನೀವು ಶೋಷಿತರ ಪರವಾಗಿ ಯಾವುದೇ ರಚನಾತ್ಮಕ ಕಾರ್ಯಕ್ರಮಗಳು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪ್ರಾರಂಭ ಆಗುತ್ತೆ. 94ರಲ್ಲಿ ಹರಿಯಾಣದಲ್ಲಿ ಪ್ರಾರಂಭ ಆಗುತ್ತೆ. 92, 93ರಲ್ಲಿ ತಮಿಳುನಾಡು, ಹರಿಯಾಣ ಪ್ರಾರಂಭ ಆಗ್ತದೆ. ಎಲ್ಲಾ ಕಡೆ ಆಯೋಗಗಳಾಗ್ತವೆ. ಹರಿಯಾಣದಲ್ಲೂ ಕೂಡ ಮೀಸಲಾತಿ ವರ್ಗೀಕರಣಕ್ಕೆ ಅರಿಶಿನ ನಿಶಾನೆಯನ್ನ ತೋರಿಸ್ತಾರೆ. ಆದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಈ ರೀತಿಯ ಅನ್ಯಾಯವನ್ನು ಮಾಡ್ತಾ ಇದೆ. ಆದ್ದರಿಂದ ಜನವರಿನಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಹೇಳಕ್ ಇಚ್ಛೆ ಪಡ್ತೀನಿ. ಬಿಜೆಪಿ, ಕಾಂಗ್ರೆಸ್ ಎರಡೂ ಕೂಡ SC, ST, OBCಗಳಿಗೆ ತೀವ್ರ ಅನ್ಯಾಯವನ್ನು ಮಾಡ್ಕೊಂಡ್ ಬಂದಿದೆ. SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಏನಾದರೂ ಇತಿಹಾಸದಲ್ಲಿ ಅನ್ಯಾಯ ಮಾಡಿರೋ ಅಂತಂದ್ರೆ ಬಿಜೆಪಿ ಕಾಂಗ್ರೆಸ್ ಸರ್ಕಾರಗಳು, JDS ಸರ್ಕಾರ, ಬಿಜೆಪಿ ಕಾಂಗ್ರೆಸ್ ಸರ್ಕಾರ, ಮೂರು ಸರ್ಕಾರಗಳು ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ. ಮೂರು ಜನನು ಪವರಿಗೆ ಬಂದ್ರು, ಮೂರು ಪಕ್ಷನೂ ಕೂಡ. ಆದ್ರೆ ಪರಿಶಿಷ್ಟ ಜಾತಿಯವರ ವಿಚಾರ ಬಂದಾಗ ಇವರು ದಿವ್ಯ ನಿರ್ಲಕ್ಷ್ಯತೆ ಮತ್ತು ದಿವ್ಯ ಮೌನವನ್ನ ವಹಿಸ್ತಾರೆ, ತೀವ್ರ ಅನ್ಯಾಯವನ್ನ ಮಾಡ್ತಾರೆ. ಸಿದ್ದರಾಮಯ್ಯನವರು ಚಿತ್ರದುರ್ಗದಲ್ಲಿ ನಾವು ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಮೊದಲನೇ ದಿನ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿದ್ರು. ದೊಡ್ಡ ಸಮಾವೇಶ ಮಾಡಿ ಪರಿಶಿಷ್ಟ ಜಾತಿಯವರ ಶೋಷಿತರ ಹೆಸರಿನಲ್ಲಿ ಅವ್ರು ಕೊಟ್ಟ ಮಾತೇನು? ಇವತ್ತು ಮಾತಿಗೆ ತಪ್ಪಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ ಸಿದ್ದರಾಮಯ್ಯನವರು. ಅವರು ವಚನ ಭ್ರಷ್ಟ ಸರ್ಕಾರ. ಏನ್ ನೀವು ಬಿಜೆಪಿ ಅವರು ವಚನ ಭ್ರಷ್ಟರು ಅಂತ ಹೇಳ್ತಾ ಇದ್ರಿ, ಆ ಒಂದು ವಚನ ಭ್ರಷ್ಟರು ಕಾಂಗ್ರೆಸ್ನವರು ಮೊದಲನೇ ಸಾಲಿನಲ್ಲಿ ಇರ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ಏನು ಮೀಸಲಾತಿಯಿಂದ ಬಂದಂತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ MLA, MPಗಳು ಬಾಯಿ ತೆಗಿತಾ ಇಲ್ಲ. ಮೀಸಲಾತಿ ವರ್ಗೀಕರಣದಲ್ಲಿ ಸಂವಿಧಾನದ ಹಕ್ಕುಗಳನ್ನ ಕಾಯೋದಕ್ಕೆ, ಸಂವಿಧಾನದ ಹಕ್ಕುಗಳನ್ನ, ಆಶಯಗಳನ್ನ, ಪರಿಕಲ್ಪನೆ ರಕ್ಷಣೆ ಮಾಡೋದಕ್ಕೆ ನೀವು ದಲಿತ MP, MLAಗಳು ನೀವು ಮೌನ ಆಗಿದ್ದೀರಿ. ಇದು ಸರಿಯಾದ ಕ್ರಮ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದ್ರ ಮೂಲಕ ಈ ಸರ್ಕಾರಕ್ಕೆ ತಕ್ಕ ಶಾಸ್ತಿಯನ್ನ, ಬುದ್ಧಿಯನ್ನ ನಾವು ಕಲಿಸ್ತೇವೆ ಅನ್ನೋ ಮಾತನ್ನ ಹೇಳಿ, ಈ ಹೋರಾಟ ಜನವರಿನಲ್ಲಿ ಭಾರಿ ಉಗ್ರ ರೀತಿಯಲ್ಲಿ ನಡೀತದೆ. ಈಗಾಗಲೇ ಹುಬ್ಳಿ ಸಮಾವೇಶದಲ್ಲಿ 8 ಜನ ದಲಿತರು ಪ್ರಾಣವನ್ನು ಕಳ್ಕೊಂಡ್ರು. ಮೀಸಲಾತಿ ವರ್ಗೀಕರಣದಲ್ಲಿ ಜೀವನ ಬದುಕನ್ನೇ ಕಳ್ಕೊಂಡಿದ್ದಾರೆ ಹೋರಾಟ ಮಾಡಿ. ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇವರು ಕಿವಿ ಇದ್ರು ಕಿವುಡರಾಗಿದ್ದಾರೆ, ಕಣ್ಣಿದ್ರು ಕುರುಡರಾಗಿದ್ದಾರೆ, ದಿವ್ಯ ನಿರ್ಲಕ್ಷ್ಯತೆಯನ್ನ ತಾಳ್ತಾರೆ. ಈ ಸಮಾಜದಲ್ಲಿ ಕೂಲಿ ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಸರ್ಕಾರ ನಿಲ್ಲದೇ ಇರುವಂತದ್ದು ದುರದೃಷ್ಟಕರ, ಅತ್ಯಂತ ನೋವಿನ ಸಂಗತಿ. ಸಂವಿಧಾನದ ಎಲ್ಲಾ ಪರಿಕಲ್ಪನೆಗಳನ್ನ ಸಮಾಪ್ತಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಯಾರು ಶೋಷಿತರ ಪರವಾಗಿ ನಾವು ಸರ್ಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ರೈತರ ಪರವಾಗಿ ಸರ್ಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ವಿದ್ಯೆ ಶಿಕ್ಷಣದ ಪರವಾಗಿ ಸರ್ಕಾರವನ್ನು ನಡೆಸ್ತೀವಿ ಅಂತ ಹೇಳ್ತಾರೆ, ಅವರು ಅತ್ಯಂತ ಮೋಸದ ಕೃತ್ಯದಲ್ಲಿ ಇದ್ದಾರೆ. ಅವರ ಮನುಷ್ಯನ ಆಳದಲ್ಲಿ ಪಾತಿಕೆ ಗುಣಗಳು ಇದಾವೆ ಅನ್ನೋ ಮಾತನ್ನ ಈ ಸಮಾಜಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಮನೆ ಮನೆಗೆ, ಮನ ಮನಕ್ಕೆ ಈ ವಿಷಯವನ್ನ ಮುಟ್ಸಕ್ಕೆ ನಾವು ರೆಡಿ ಇದ್ದೇವೆ, ತಯಾರಿ ಇದ್ದೇವೆ ಅನ್ನೋ ಮಾತನ್ನ ನಾವು ಹೇಳ್ತೇವೆ.